ಅಯ್ಯೋ, ಯಾರು ಬೇಜಾರು ಮಾಡ್ಕೋಬೇಡಿ, ನಾ ಹೇಳ್ತೀನಿ. ನಮ್ಮಲ್ಲಿ ಬಹಳ ಜನಕ್ಕೆ ಒಂದು ಮೌಢ್ಯ ಇದೆ, ಕನ್ನಡ ಬಹಳ ಕಷ್ಟ ಆಯ್ತದೆ ಸರ್ ಮಾತು, ಇಂಗ್ಲಿಷ್ ಆದ್ರೆ ಒಡೆದೇ ತಾಕ್ಬಿಡ್ತೀವಿ ಅಂತ ಬಹಳ ಜನ ಅಂತಾರೆ. ನನ್ಗೂ ಇಂಗ್ಲಿಷ್ ಬರಲ್ಲ, ಆದ್ರೆ ಇಂಗ್ಲಿಷ್ ಬರ್ತದೆ ಅನ್ಕೊಂಡಿದಾರಲ್ಲ, ಅವ್ರಿಗೆ ಬರಲ್ಲ ಅನ್ನೋಷ್ಟು ಗೊತ್ತಾಗತ್ತೆ. ಇಂಗ್ಲಿಷು ನಾ ಹೇಳ್ದಲ್ಲ, ಅದನ್ನ ಬಹಳ ಅದ್ಭುತವಾಗಿ ಬೆಳೆಸಿದ್ದಾರೆ, ಅದ್ಭುತವಾಗಿ ಬೆಳೆಸಿದ್ದಾರೆ. ಕನ್ನಡದಲ್ಲಿ ಇಲ್ಲದೆ ಎಷ್ಟೋ ಶಬ್ದಗಳನ್ನ ಇಂಗ್ಲಿಷಲ್ಲಿ ಹೊಸದಾಗಿ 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 ಸೃಷ್ಟಿ ಮಾಡಿ ಅಥವಾ ಬೇರೆ ಭಾಷೆಯನ್ನು ತಗೊಂಡು ಬಹಳ ದೊಡ್ಡದಾಗಿ ಬೆಳೆಸಿದ್ದಾರೆ ಭಾಷೆಯನ್ನ. ನಮ್ಮಲ್ಲಿ ದೊಡ್ಡದು ಅನ್ನೋಕ್ಕೆ ಬಿಗ್ ಒಂದೇ ಗೊತ್ತಿರೋದು ಸರ್ ನಮ್ಮೆಲ್ಲರಿಗೂ. It's a very big village. ಅದಕ್ಕಿಂತ ದೊಡ್ಡದಾದ್ರೆ ವೆರಿ ವೆರಿ ಬಿಗ್ ವಿಲೇಜ್. ಇನ್ನೂ ದೊಡ್ಡದಾಗ್ಬಿಟ್ರೆ ಏ it is a very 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 big village. ಆವಾಗಲೇ ಗೊತ್ತಾಯ್ತದೆ ಇವ್ನಿಗೆ ಇಂಗ್ಲಿಷ್ ಬರಲ್ಲ. Is a very small man. Small ಅನ್ನೋ ಒಂದೇ ಗೊತ್ತಿರೋದು, ಅಷ್ಟ್ ಬಿಟ್ರೆ very very small, very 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 small. ಇಷ್ಟು ಬ ಹಿಂಗ್ ಮಾತಾಡ್ತಾವ್ರೆ ಅಂದ್ರೆ ಇವ್ರಿಗೆ ಇಂಗ್ಲಿಷ್ ಗೊತ್ತಿಲ್ಲ ಅಂತ. ನಮ್ಗೆ ಗೊತ್ತಿರ್ಲಿ, English is a cerebral language. ನಮ್ಗೆ ಬಹಳ ಜನಕ್ಕೆ ಹೇಗೋ ಮುಸ್ತಫಾ ಸಾಹೇಬ್ರಂತವ್ರು ಚೆನ್ನಾಗಿ ಇಂಗ್ಲಿಷ್ ಕಲ್ತ್ಕೊಂಡಿರ್ತಾರೆ, ನಮ್ಗೆಲ್ಲ ಸೆರಿಬ್ರಲ್ ಲ್ಯಾಂಗ್ವೇಜ್ ಕಲ್ತ್ಕೊಂಡಿದ್ದು ಸರ್. ನಮ್ಗೆ ಒಂದಿಷ್ಟು ಶಬ್ದಗಳಿವೆ, ಇದು ಯಾರಿಗೆ ಬೇಕಾದ್ರೂ ಹೇಳೋದು. ಈಗ ಪ್ರೊಫೆಸರ್ ಲೋಕನಾಥ್ ಸರ್ ಇದ್ದಾರೆ, ಅವ್ರಿಗೆ ಯಾರು welcome ಮಾಡ್ಬೇಕು ಇಂಗ್ಲಿಷ್ ಅಲ್ಲಿ. Doctor Lokanath is the honourable Vice Chancellor of this university, and we requested him him to grace this occasion, and he was he was quite a busy person, but yet he he made it, and we are very happy, sir. All the all the way you have come over here, uh, we are we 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 feel we are we are really honored. Uh, thank you very much, sir, for having uh, graced this occasion. ಇವೆಲ್ಲ ಅವಲ್ಲ, ಇವು ಲೋಕನಾಥ್ ಅವ್ರು ಬಂದ್ರು ಹೇಳೋದಿದೆಯಾ, ಇನ್ನೊಬ್ರು ಬಂದ್ರು ಹೇಳೋದಿದೆಯಾ, ಹೆಸರು ಚೇಂಜ್ ಮಾಡ್ಕೊಂತೀವಿ ಅಷ್ಟೇ. ಯಾಕೆಂದ್ರೆ ಇವು ಕಲ್ತ್ಕೊಂಡಿರ್ತೀವಿ. ಈ ಬೇರೆಯವರೆಲ್ಲ ಮಾತಾಡ್ತಾರಲ್ಲ, ಅದು ಹಂಗೆ ಕಲ್ತ್ಕೊಂಡಿರ್ತೀವಿ, ಹಂಗೆ ಎತ್ತಾಕ್ಬಿಡೋದು ಅಷ್ಟೇ ಇನ್ನೊಬ್ರಿಗೆ. ಆದ್ರೆ ಲೋಕನಾಥ್ ಅವರಿಗೆ ಹೇಳಬಹುದಾದಂತ ಮಾತುಗಳಿವೆಯಲ್ಲ, ಅವು ಇಂಗ್ಲಿಷಲ್ಲಿ ಹೇಳಕ್ಕಾಗಲ್ಲ ಅವರಿಗೆ. ಅವ್ರು ಬೇರೆಯವ್ರಿಗಿಂತ ಅವ್ರು ಬೇರೆ ವಿಶಿಷ್ಟ ಅಲ್ವಾ, ಬೇರೆ ವ್ಯಕ್ತಿ ಅಲ್ವಾ, ಬೇರೆ ವ್ಯಕ್ತಿತ್ವ ಅಲ್ವಾ. ಅವರಿಗೆ ಹೇಳಬೇಕಾದಂತ ಮಾತು ನಮ್ಮ ಭಾಷೆಯಲ್ಲಿ ಹೊಳಿತವೆ ಹೊರತು ಇಂಗ್ಲಿಷಲ್ಲಿ ಹೊಳೆಯಲ್ಲ. ಆದ್ರೆ ನಮಗ್ ಕಲ್ತಿರೋ ಇಂಗ್ಲಿಷಲ್ಲಿ ಒಂದಿಷ್ಟು ಕಟ್ ಮಾಡ್ಕೊಂಡಿರ್ತೀವಿ, ಅವು ಹೇಳ್ತೀವಿ. ಬೇಜಾರ್ ಮಾಡ್ಕೋಬೇಡಿ, ಹೇಳ್ತೀನಿ. ನಾನು ಪ್ರಿನ್ಸಿಪಲ್ ಆಗಿದ್ದ ಹೇಳ್ತಿದ್ದೆ. ಈಗ ನಮ್ಮಲ್ಲಿ ಬಾಟ್ನಿ, ಜುವಾಲಜಿ, ಕೆಮಿಸ್ಟ್ರಿ, ಫಿಸಿಕ್ಸ್ ಎಲ್ಲ ಪಾಠ ಮಾಡ್ತಾರಲ್ಲ ಮೇಷ್ಟ್ರು, ಒಂದ್ ಇನ್ನೂರು ವರ್ಡು ಕಲ್ತ್ಕೊಂಡ್ಬಿಟ್ರೆ ಚೆನ್ನಾಗಿ ಸರ್ವಿಸ್ ಮುಗಿಸ್ಬೋದು ಸರ್. ಒಂದ್ ಇನ್ನೂರು ಇನ್ನೂರ ಐವತ್ತು ಅವು ಕಲ್ತ್ಕೊಂಡ್ಬಿಡ್ಬೇಕಷ್ಟೇ. ಅವು ಕಲ್ತ್ಕೊಂಡ್ರೆ ಸರ್ವಿಸ್ ಪೂರ್ತ ಮುಗಿಸ್ಬಿಡ್ಬೋದು. ಇಷ್ಟೇ ಬೇಕಾಗೋದು ಇಂಗ್ಲಿಷ್ ನಮ್ಗೆ. ನಾವು ಇಷ್ಟು ಇಂಗ್ಲಿಷ್ ಕಲ್ತವ್ರು ಏನ್ ಇಂಗ್ಲಿಷ್ ಮಾತಾಡ್ತಾರ, ಬಾ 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 ಬಾ. ಸೆರೆಬ್ರಲ್ ಲ್ಯಾಂಗ್ವೇಜ್ ಒಂದು ಲಿಮಿಟೇಷನ್ ಇರುತ್ತೆ, ಕಲಿತ ಭಾಷೆಗೆ ಒಂದು ಮಿತಿ ಇರುತ್ತೆ, ಅಷ್ಟೇ ಮಾತಾಡೋಕ್ಕಾಗುತ್ತೆ.
ಈ ಬರೀ ಇಂಗ್ಲಿಷ್ನ ಮಾತಾಡ್ತಾರಲ್ಲ, ಅವ್ರ ಕೈಗೆ ಒಂದು ಮಗು ಕೊಟ್ಬಿಡಿ ಮುದ್ದಾಡಕ್ಕೆ. Come come come, good good, lovely lovely lovely, very sweet very sweet very cute. ಒಂದ್ ಐದಾರವೇ ಅಷ್ಟೇ ಹೇಳಕ್ಕಾಗೋದು. ಅಯ್ಯೋ ನನ್ನ ಅಪ್ಪನೇ, ಅಯ್ಯೋ ನನ್ನಪ್ಪ, ಅಯ್ಯೋ ನನ್ನ ಬಂಗಾರದ ಪದಕ, ಬಾ ನಡೀತಾ ಇದ್ರು ಚಂದ, ನಿಂತ್ರನ್ ಚಂದ, ಕೂತ್ರನ್ ಚಂದ, ಭಗವಂತ ನನ್ ಮನೆ ಕಳ್ಸ್ಕೊಟ್ಬಿಟ್ಟ ನೋಡು, ನಿನ್ನ ಅಂಗಾಲನ್ ಧೂಳು ನನ್ನ ಅಂಗಾಂಗದಲ್ಲಿ ತಗೊಂಡು ನನ್ನ ಅಂಗಾಂಗಕ್ಕೆಲ್ಲ ಬಳ್ಕೋತೀನಿ ಬಾರೋ ನನ್ ದೊರೆ, ಹಿಂಗೆಲ್ಲ ಇಂಗ್ಲಿಷಲ್ಲಿ ಹೇಳಕ್ಕಾಗಲ್ಲ. ನಿನ್ನ ಅಂಗಾಲನ್ ಧೂಳು ನಾನು ನಿನ್ನ ಅಂಗಾಲನ್ ಧೂಳು ನನ್ನ ಅಂಗೈಲಿ ತಗೊಂಡು ನನ್ನ ಅಂಗಾಂಗಕ್ಕೆಲ್ಲ ಬಳ್ಕೋತೀನಿ ಬಾರೋ ದೊರೆ ಅಂತ ಮಾತಾಡ್ತಾಳೆ ಮಗುಗೆ. Cute, very cute, very smart, very beautiful. ಮಗುನ ಬ್ಯೂಟಿಫುಲ್ ಅನ್ಬಾರ್ದು ಅಂತ ಗೊತ್ತಿರೋದಿಲ್ಲ ಬಹಳ ಜನಕ್ಕೆ. ಬ್ಯೂಟಿಫುಲ್, ಕ್ಯೂಟ್, ಪ್ರಿಟಿ ಇವಕ್ಕೆಲ್ಲ ಸ್ವಲ್ಪ ಬೇರೆ ಬೇರೆ ಅರ್ಥ ಇದೆ, ನಮ್ಗೆ ಅವೆಲ್ಲ ಗೊತ್ತಿರಲ್ಲ. ಈಗ ನೆಲಕ್ಕೆ ಏನಾದ್ರು ಬಿದ್ದೋಗ್ಬಿಟ್ರೆ ಬಳ್ಕೊಳ್ಳೋದು ಅನ್ನೋದು ಬೇರೆ, ಆಯ್ಕೊಳ್ಳೋದು ಅನ್ನೋದು ಬೇರೆ, ಗುಡ್ಸ್ಕೊಳ್ಳೋದು ಅನ್ನೋದು ಬೇರೆ, ಸಾವ್ರ್ಕೊಳ್ಳೋದು, ಇವಕ್ಕೆಲ್ಲ ಬೇರೆ ಬೇರೆ ಶಬ್ದ ಇದೆ, ಅರ್ಥ ಇದೆ. ಇಂಗ್ಲಿಷ್ನಲ್ಲಿ ನಮ್ಗೆ ಗೊತ್ತಿರೋದು ಟು ಪಿಕ್ it up ಅಷ್ಟೇ, ಅದ್ರಲ್ಲೇ ಎಲ್ಲ ಅಡ್ಜಸ್ಟ್ ಮಾಡ್ತೀವಿ. ಈ ಈ ಒಡೆಯೋದು ಅನ್ನೋದು ಇದೆಯಲ್ಲ, ಒಡೆಯೋದು ಅನ್ನೋದು ಇದೆಯಲ್ಲ, ಈ ಬೀಟೆಡಿನ್, ಈ ಬೀಟೆಡಿನ್ ನನಗ್ ಗೊತ್ತಿರೋ ಇಂಗ್ಲಿಷ್ ಅಷ್ಟೇ ಅಪ್ಪ. ಇಕ್ಕದ ನೋಡು ಮಗನ್ಗೆ ಅಂತಾರಲ್ಲ, ಆ ಇಕ್ಕದ ಅನ್ನಕ್ಕೆ ಏನ್ ಹೇಳ್ಬೇಕು ಇಂಗ್ಲಿಷಲ್ಲಿ? ಬಿಟ ನೋಡು ಅಂತಾರಲ್ಲ, ಅದಕ್ಕೆ ಅನ್ಬೇಕು? ಹಾಕದ ನೋಡು ಅಂತಾರಲ್ಲ, ಅದಕ್ಕೆ ಅನ್ಬೇಕು? ದಿಂಬಿಟ ಅಂತಾರಲ್ಲ, ಅದಕ್ಕೆ ಅನ್ಬೇಕು? ಗುದ್ದದ ಅನ್ನಕ್ಕೆ ಏನ್ ಅನ್ಬೇಕು ಗೊತ್ತಿಲ್ಲ ಸರ್. ಈ ಬೀಟೆ ಡಿಮ್ ಅಷ್ಟೇ ಗೊತ್ತಿರೋದು. ಇದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ನಾವು ಇಡೀ ಇಂಗ್ಲಿಷು ಏನ್ ಇಂಗ್ಲಿಷು ಮಾತಾಡ್ತಾರೆ ಮಾತಾಡ್ತಾರೆ. ನಾನ್ ಗೇಲಿ ಮಾಡ್ತಾ ಇಲ್ಲ, ಗೇಲಿ ಮಾಡ್ತಾ ಇಲ್ಲ. We should know our limitations. ಒಂದ್ ಸೆರಿಬ್ರಲ್ ಲ್ಯಾಂಗ್ವೇಜಿನ ಲಿಮಿಟೇಷನ್ ಏನು ಅಂತ ಗೊತ್ತಿರಬೇಕು ಅಂತ ಹೇಳ್ತೀವಿ. ಆದ್ರೆ ಹೃದಯದ ಭಾಷೆಗಿರುವಂತ ವ್ಯಾಪ್ತಿ ಅಂತದ್ದು ಅಂತ ಗೊತ್ತಿರ್ಬೇಕು.